ಆತ್ಮೀಯ ಸ್ನೇಹಿತರೆ, ನಾವಿಂದು ಹಲಸಿನ ಸಸಿಯನ್ನು ನಾಟಿ ಮಾಡುವ ಸುಲಭ ವಿಧಾನವನ್ನು ತಿಳಿಸ್ಕೊಡ್ತೇನೆ, ಬನ್ನಿ. ಈ ಸಸಿಯು ರೋಡಿನ ಪಕ್ಕದಲ್ಲಿ ಬೆಳೆದಂಥ ಸಸಿಯಾಗಿದೆ. ಇದನ್ನು ನಾನು ಕಿತ್ತು ತಂದಿದ್ದೇನೆ.
ಬೀಳದ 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 ನೀ ಏಯ್ ಕುಂದಿರ್ತೇನೆ ಸುಮ್ಮನೆ.
ಮೊದಲು ನಿಮ್ಮ ಸುತ್ತಮುತ್ತಲು ದೊರೆತಕ್ಕಂಥ ಮಣ್ಣನ್ನೇ ತೆಗೆದುಕೊಳ್ಳಿ.
ನಾನು ಬರ್ತೀನಿ.
ಒಂದು ಪಾಲಿಥೀನ್ ಕವರ್, ಅಂದರೆ ಕಿರಾಣಿ ಅಂಗಡಿ ದಿನಸಿಲಿ ತಂದಂಥ ವೇಸ್ಟ್ ಕವರ್, ಈ ಕವರನ್ನು ತೆಗೆದುಕೊಂಡು ಇದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಮಣ್ಣನ್ನು ತುಂಬಿ. ನೋಡಿ, ಇಷ್ಟು ಮಣ್ಣು ತುಂಬಿದರೆ ಸಾಕು. ನಂತರ ನೀವು ತಂದಂಥ ಈ ಸಸಿಯನ್ನು ಇದಕ್ಕೆ ನಾಟಿ ಮಾಡಿ. ನಡ್ರಿ ಹುಡ್ರ, ನಡ್ರಿ, ಗಿಡ ಹಚ್ಚಕತ್ತೀನಿ, ನಗು ಬರ್ತಾ. ಅಷ್ಟು ನಾನು ಹಚ್ಚಿನಪ್ಪ, ಅದಕ್ಕೆ ನಾನು ಇದು ಮಾಡಕತ್ತೀನಿ ರೆಕಾರ್ಡ್. ಸುತ್ತಮುತ್ತಲೂ ಇರ್ತಕ್ಕಂಥ ಸಣ್ಣ ಕೊಂಬೆಗಳು, ರೆಂಬೆಗಳು ಏನೂ ಆಗದೆ ಮಣ್ಣನ್ನು ಹಾಕಿ. ನಂತರ ನೀರು ನಿಲ್ಲದಂತೆ ಇದಕ್ಕೆ 4ರಿಂದ 5 ತೂತುಗಳನ್ನು ಕಡೆಯಿಂದ ಇದಕ್ಕೆ ಹಾಕಬೇಕು. ಈ ರೀತಿ ಸ್ವಲ್ಪ ಪ್ರಮಾಣದ ನೀರನ್ನು ಹಾಕಿ. ಇಷ್ಟೇ ಫ್ರೆಂಡ್ಸ್. ಪ್ರತಿಯೊಬ್ಬರು ಪರಿಸರವನ್ನು ಉಳಿಸಿ, ಪರಿಸರವನ್ನು ಉಳಿಸಿ. Virupakshappa Palled YouTube ಚಾನಲನ್ನು ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಸುತ್ತಮುತ್ತಲ.